Good morning friends, welcome back to my channel. ಬೊಚ್ಚಿದೆ ಚಳಿಕ್ ಗಡ ಗಡ ಫುಲ್ ಚಳಿ, ಮೂಲು ಫುಲ್ ಪ್ಯಾಕ್ ಆಗ್ತದೆ. ಬ್ರೆಡ್ ಫ್ರೈ ಮನ್ಪುನು. ಬ್ರೆಡ್ ಫ್ರೈ ಹೊರತ ಚೂರು ಕಂಚಿನ ಚೂರು ಸೈಡ್ ಕಂಚಿನ.
ಕಂಚಿನ.
ಹೌದಲ್ಲ, ಗ್ಯಾಸ್ ಫುಲ್ ಇತ್ತಿನ ನೆನಪಿದ್ದೇನೆ. ಹೋಮ್ ಮೇಡ್ ತುಪ್ಪ ಪಾಡ್ದು ಇಂಚ ಫ್ರೈ ಮನ್ಪುನು ಬ್ರೆಡ್. ಐತ ಮಿತ್ತ್ ಚೂರು ಶುಗರ್ ಶುಗರ್ ಪಾಡೋಡು ಇಜ್ಜಿ, ಚೂರು ಟೇಸ್ಟ್ ಎಕ್ಸ್ಟ್ರಾ ಕೊರ್ಪುಂಡು. ಬಸ್ ಶುಗರ್ ಸ್ನ್ಯಾಕ್ಸ್ ಕೊನಾರೆಂದು. ಮಿತ್ತ್ ಚೂರು ಕೂಡ ಗೀ. ಎತ್ತು ಶೋಕ್ ಉಂಡು ತುಪ್ಪ. ಇಂಚ ತೂನಗನೆ ತಿನ್ಕ ತಿನ್ಕಂದ ಆಪುಜ ಚಿನ್ನು.
ಹ್ಮ್ ಅಂದ್.
ಇನಿ ಕಜಿಪು ಪೀರೆ ಪದೆಂಗಿ ಬಟೋಟೆ ಸಾಂಬಾರು ಮಂತದಿತ್ತೆ ಕೊಡೆ ಕತ್ತಲೆಗ್. ಅವೇನೆ ಟಿಫಿನ್ಗ್ಲ ಪಾಡ್ದು ಕೊರಿಯೆ. ಬೊಕ ಒಂಜಿ ಪೀಸ್ ಉಪ್ಪಾಡು ಪಾಡಿಯೆ, ನೆಲ್ಲಿಕಾಯ್ದ ಉಪ್ಪಾಡು ಇತ್ತು ಅವೇನು ಪಾಡಿಯೆ. ಬೊಕ ಬ್ರೆಡ್ ಫ್ರೈ. ಐಕ್ ಬ್ರೆಡ್ ಫ್ರೈ ಮಂತ್ ಕೊರ್ಂಡ ಬಾರಿ ಖುಷಿ, ಐಕ್ ಇಷ್ಟ ಆಪುಂಡು ಗೀಟ್ ಬ್ರೆಡ್ ಫ್ರೈ ಮಂತ್ ಕೊರ್ಂಡ. ಯಾನ್ ಏಪಲ ಕೊರ್ಪುಜಿ ಬ್ರೆಡ್ ಮಾತ ಎಡ್ಡೆ ಅತ್ತ್ ಪಂದ್. ಏಪಲ ಒರ ಕಂತುಂಡ ಅಂಚ ಫ್ರೈ ಮಂತುದು ಕೊರೊಡು, ಖಾಲಿ ಬ್ರೆಡ್ ತಿನ್ಪುಜಿ. ಒನಸ್ ಪಾಡ್ದಿತ್ತೆ, ದೋಸೆ ತಿಂತುಜೆ ಕಾಂಡೆ. ಕಾಂಡೆನೆ ಫ್ರಿಜ್ ಕ್ಲೀನ್ಲ ಮಂತೊಂದುಲ್ಲೆ. ಒಂಜಿ ಮೆಟ್ ಒಂಜಿ ಪುನರ್ಪುಳಿತ ಜ್ಯೂಸ್ ಇತ್ತು, ಅವೇನು ವರ್ಷ ಎಂಚನ ಒಟ್ಟೆ ಮಂತದೆ ಅವೆನ್ ಪೂರ ಇಡೀ ಲೀಕೇಜ್ ಮಂತದ ಇದಿತ್ತೆ ಫ್ರಿಜ್ಡ್. ಇತ್ತೆ ಪೂರ ದೆತ್ತುದು ಹೊರತ ಒಚ್ಚಿಯೆ. ರಡ್ಡ್ ಮೂಜಿ ಸರ್ತಿ ಸೋಪು ಪಾಡ್ದು ಸೋಪುದ ನೀರು ಪಾಡ್ದು ಒಚ್ಚಿಯೆ. ಉಂದೆನ್ ಪೂರ ಸಪ್ರೇಟ್ ದೆಕ್ಕುದಿತ್ತೆ ನುಂಗರೆ ದೀತೆ. ಫ್ರಿಜ್ ಕ್ಲೀನ್ ಮನ್ಪುನ ಒಂಜಿ ಮಲ್ಲ ಬೇಲೆ ಐತ. ಪೂರ ಪಾರ್ಟ್ಸ್ ದೆತ್ತುದು ಪೂರಾ ಕ್ಲೀನ್ ಮಂತುದು ಅವರ ಪೂರ ಒಚ್ಚಿದ್ ಬೊಕ್ಕ ನನ ದೀಪುನೆ ಡ್ರೈ ಮಂತುದು. ಇತ್ತೆ ತುಲೆ ಕಂಪ್ಲೀಟ್ ಆಂಡ್ ಫ್ರಿಜ್ ಕ್ಲೀನಿಂಗ್. ವರ್ಷನ ಜ್ಯೂಸ್ ಗುಚ್ಚಿನೆರ್ದಾತ್ರ ಫ್ರಿಜ್ ಕ್ಲೀನಿಂಗ್ ಆಂಡ್. ಎನ್ನೊಂಜಿ ಫ್ರೀಜರ್ದ ಡೋರ್ ಪೋತುಂಡು ಕಟ್ಟಾದ್, ಕನವರೆ ನೆನಪಾಪುಜಿ. ಫುಲ್ ಕ್ಲೀನ್ ಆನ ಬಾರಿ ಖುಷಿ ಆಪುಂಡು, ಕ್ಲೀನ್ ಆಂಡತ ಪಂದ್. ಯಾನ್ ತಾರೈ ಅವು ಪೂರ ನೆಟ್ಟಿಂಚ ಬಾಕ್ಸ್ ಪಾಡ್ದು ದೀಪುನು, ಇಜ್ಜಿಂಡ ಐತ ಕಜವು ಬೂರುಂಡು ಒಟ್ಟಾರೆ ದೀದ್ ಬುಡ್ಂಡ. ಐಕ್ ಒಂಜಿ ಬಾಕ್ಸ್ ಪಾಡ್ದು ದೀಪುನು. ರಾಕಿ ಒಲ್ಲೆ ಅಯ್ಯ ಚಳಿಕ್ ಚಳಿಕ್ ಲೈತ್ ಉಲೈಡ್ ಪೂಜೆ ತಿಕ್ಕೊಂದೆ ನಂದು ತಿಕ್ಕೊಂದೆ. ಅಬ್ಬಲಿಗೆ ಪೂ ಆದಿತ್ತುಂಡು. ಅಂಚ ವರ್ಷಡ ಪಂಡೆ ಸ್ಕೂಲ್ ಬತ್ತಿ ಬೊಕ್ಕ ಕೊಯ್ದು ಕೊರ್ಪನ ಕಟ್ಟುವೆ ಪಂದ್. ಆವು ಪಂಡೆ ಎಂಕ್ ಕೊಯ್ಪುನ ಬೇಲೆ ಉದಾಸೀನ, ಕಟ್ಟರೆ ಇಷ್ಟ ಎಂಕ್ ಪೂ. ಅಬ್ಬಲಿಗೆ ಕೊಯ್ಯರೆ ಉದಾಸೀನ. ಮಲ್ಲಿಗೆ ಪೂರ ಕೊಯ್ಪೆ, ಮಲ್ಲಿಗೆ ಜಾಜಿ ಕೊಯ್ಯರೆ ಇಷ್ಟ. ಅಬ್ಬಲಿಗೆ ದಾದನ ಒಂಜಿ ಉದಾಸೀನ, ಒಂಜಿ ಕಂತು ನೆಟ್ ಮುಳ್ಳುಲ ಕೊಂಡು. ಅಂಚ ವರ್ಷ ಕೊಯ್ದು ಕೊರೊಂದುಲ್ಲೆ, ನನ ಕಟ್ಟೋಡು ಇನಿ ಶುಕ್ರವಾರ ದೇವೆರೆಗ್ ಪಾಡ್ಗ ಪಂದ್. ಆಯ್ಗ್ ಪೂ ಕೊಯ್ನಗಲ ಸೈಕಲ್ ಕೈತಲ್ ಬೋಡು, ಐಟ್ ಹರಿವಣ ದೀದ್ ಐಕ್ ಕೊಯ್ದು ಪಾಡೊಂದುಲ್ಲೆ.
ಅಂದ್ ಸೈಕಲ್ದ ಮಿತ್ತ್ ದೀತಿನ ಈಸಿ ಆವರೆ.
ಅವಿಜಿನ ಅಡೇ ಮುಟ್ಟಕೊಂದು ಪಾಡು.
ಒಂತಾನಗೆ ಹೆಂಗ್ ಕಂತ್ ಕೊರ್ಪನ ಕಟ್ಟುವೆನ್.
ಇಂದ ಇಜಿನ ಈ ಅಲ್ಪ ದಿಯೋಲೆ.
ಬೊರ್ಚಿ ಆತೇನ ಆಪುಜಿ ಒಂತೆ ನೆತ್ತೊಂತ ಅರ್ಧ ವಸೆ ಆಡ್ ಬೊಕ ಕಟ್ಟುವೆನ್ ಬೊಕ ಮುಲ್ಪ ಉಂಡತ್ತ. ವರ್ಷ ಒಂತೆ ಮಿಕ್ಸಿ ಪೊಡಿಯ ಬಾಲೆ ಅಲ್ಪದಂತ ಕೊಯ್ದದ ಈ ಕಲರ್ ಆರೆಂಜ್ ಕಲರ್ ಪಾಡು ಇಜಿನ ಒಂಜೇ ಯೆಲ್ಲೋ ಕಲರ್ ಕಟ್ಟಿಲಕ್ಕ ಆಪು ಅವ ಅಲ್ಲ ಆಮೆಟ್ಲುಂಡು ಮತ್ತೆ ಮಿಕ್ಸ್ ಪಾಡು ಇಜಿನ ಯೆಲ್ಲೋ ಕಲರ್ ಜಾಸ್ತಿ ಆಪು. ಕಾಕಡಲ್ಲ ಮಸ್ತ್ ಉಂಡತ.
ಮಿಕ್ಸಿ ಪಡಮ ಕಾಕಡ.
ಕಾಕಡ ಮಿಕ್ಸ್ ಮನ್ಪರೆ ಬಲ್ಲಿ ಅವು ಕಪ್ಪ ಕಾಕಡ ಸಪ್ರೇಟ್ ಕಟ್ಟು. ವರ್ಷ ಕೊಯ್ದು ಕೊರಿಯೆ ಯಾನ್ ಕಟ್ಟರೆ ರೆಡಿ ಮಂತೊಂದುಲ್ಲೆ. ನೂಲು ಮುಗಿದಿತ್ತನ್ ಪೂ ಕಟ್ಟುನ ಅಂಚ ಬಾರೆದ ಬಲ್ಲೆಡೆ ಕಟ್ಟುಗ ಪಂದ್ ಬಾರೆದ ಬಲ್ಲೆ ಅಂತು ರೆಡಿ ಇಪ್ಪುಂಡೆನ್ನ ಮಲ್ಲಿಗೆ ಕಟ್ಟುನ. ಇತ್ತೆ ರಡ್ಡ್ ಮೂಜಿ ದಿನೊಡ್ದಿಂಚ ಮಲ್ಲಿಗೆ ಕಟ್ಟರೆ ತಿಕ್ಕುಜಿ, ಚೂರು ಚೂರೆ ತಿಕ್ಕುನು ಮಲ್ಲಿಗೆ. ಅಂಚ ಅವೇ ಬಲ್ಲೆಡ್ ಕಟ್ಟುಗ ಪಂದ್ ಕಟ್ಟರೆ ಕುಲ್ಲಿಯೆ. ವರ್ಷ ಕೊಯ್ದು ಕೊರ್ನೆಕ್ ತಕ್ಕ ಏನ್ ಕಟ್ಟೊಂದಿತ್ತೆ ಬೇಲೆಲ್ಲ ಬೇಗ ಆಪುಂಡು. ಬೊಕ್ಕ ಟ್ಯೂಷನ್ ಜೋಕುಲು ಇತ್ತೆರ್, ಟ್ಯೂಷನ್ ದೊಟ್ಟಿಗೆ ಪೂ ಕಟ್ಟಿಲಕಲ ಆಪುಂಡು ಪಂದ್ ಕಟ್ಟರೆ ಕುಲ್ದೆ. ಪೂ ಕಟ್ಟುದಾಂಡ್ ರಡ್ಡ್ ಮಾಲೆ ಮಂತೆ, ಒಂಜಿ ಮಾಲೆ ದೇವೆರೆಗ್ ದೇವೆರ್ನ ಸ್ಟ್ಯಾಂಡ್ ಫುಲ್ ಬರ್ಪಿಲಕ, ಬೊಕ್ಕೊಂಜಿ ಉಂದು ಒಂಜಿ ಮಲ್ಲ ಮಾಲೆ ಉಂದು ದೇವೆರ್ನ ಸ್ಟ್ಯಾಂಡ್ ಪಾಡ್ಲಕ ಫುಲ್ಲು. ಬೊಕ್ಕೊಂಜಿ ಎಲ್ಯ ಮಾಲೆ ಉಂದು ರಡ್ಡ್ ಮಾಲೆ ಆಂಡ್ ದೇವೆರೆಗ್ಲ ದೈವ ದೇವೆರೆಗ್ಲ. ಬೊಕ್ಕ ಮಲ್ಲಿಗೆ ತುಲೆ ತೀತೆ ತಿಕ್ಕುನು ಉಂದೆನ್ ಕಟ್ಟರೆ ಪೋಪುಜಿ, ಉಂದೆನ್ ಅರಳಿ ಬೊಕ್ಕ ದೇವೆರೆಗ್ ರಡ್ಡ್ ರಡ್ಡೆ ದೀಯರೆ ಆಪುಂಡು ಪಂದ್ ಕಟ್ಟುಜಿತ್ತೆ. ಉಂದೊಂಜಿ ಪಕ್ಕಿ ತುಲೆ, ಉಂದು ಎಂಕ್ಲೆ ಇಲ್ಲಡ್ ತಾಂಕ್ದಿನ ಪಕ್ಕಿ ಲಕ್ಕನೆ ಆತುಂಡು. ನೆತ್ತ ಜೊತೆ ಉಂಡು ಕುಡೊಂಜಿ ರಡ್ಡ್ ಪಕ್ಕಿ ಉಂಡು ಕೊಟ್ಟುದ. ದಾಲ ಅರಿ ನುಪ್ಪು ಪಾಂಡ ತಿಂದು ಪೋಪುಂಡು, ಜಾಲುಡೆ ಇಪ್ಪುಂಡು ಹೆಚ್ಚಿಗೆ ಅದು. ಎಂಕ್ಲ ದಾಲ ಪೋಡಿಗೆಜ್ಜಿ ಗುರ್ತಾತುಂಡು ಎಂಕ್ಲೆನ. ಅಂಚನೆ ಈ ಮರ ಉಂಡತೆ ಎದುರುಡು ತೋಜುನಂಚಿನ ಜಂಬು ನೇರಲ್ದ ಮರ, ನೆಟ್ಟೊಂಜಿ ಗುಬ್ಬಿಲು ಒಂಜಿ ಪತ್ತಾಜಿ ಗುಬ್ಬಿಲು ಉಂಡು ಕಪ್ಪು ಗುಬ್ಬಿ. ಅವು ಈ ಈ ಗೂಡುಡು ಕುಲ್ದಿನಿ. ಈ ಗೂಡು ಸುಮಾರು ವರ್ಷ ಆಂಡ್. ಈ ಗೂಡುನು ಆ ಪಕ್ಕಿಲು ಸರಿ ಮಂತೊಂದಿಪ್ಪುವ. ಮರಿಯಲಡೊರ ಗೂಡು ಅಡೇಗೆ ಹಾಳಾಪುಂಡು ಕುಡ ಅರೆಗಲ ಬನ್ನಗ ಪಜಿರ್ ಕಂತ್ ದೀದ್ ಸೆಟ್ಟಿಂಗ್ ಮನ್ಪುವ. ಇತ್ತೆಲ ತೂಲೆ ಈ ಗೂಡುಡು ಆಜೇಳು ಪಕ್ಕಿಲುಲ್ಲ. ತೂಯೆರೆ ಎಲ್ಯ ಗೂಡು ಐಟ್ ಆಜೇಳು ಪಕ್ಕಿ ಎಂಚ ಕುಲ್ಲುವ ಎಂಕ್ ಗೊತ್ತುಜಿ. ಯಾನ್ ವೀಡಿಯೋ ಮನ್ಪುನಗ ವರ್ಷ ಪಂದಾಯ ಐತೊಲ ಇತ್ತಿನ ಇತ್ತಿನ ಎಂಕ್ ಗೊತ್ತಿಜ್ಜಾಂಡ್ ಇತ್ತೆ ಪೂರ ರಾದ್ ಪೋಪ.
ವರ್ಷುಲೆಲ್ಲ ಮೀನುಗ್ ಬತ್ತ ಉಂದು ಎಂಕ್ಲ ಟ್ಯೂಷನ್ ದೈ I cycle ಕಂತದಿತ್ತೆ ಆಯ್ಲ ಟ್ಯೂಷನ್ ಹಿಡ್ದು ಪೋವೊಂದುಲ್ಲೆ. ಇತ್ತೆ ಬೇಗನೆ ಕತ್ತಲೆ ಆಪಿನಿ, ಆಜಿ ಕಾಲನ ಕತ್ತಲೆ ಅವರೆ ಶುರು ಆಪುಂಡು.
ಈ ಕುಲೊಂದು ಬತ್ತು ಜನ ಸೈಕಲ್ ರೈಡ್ ಮಂತ ಮತ್ತಜ.
ಇತ್ತೆ ಮೀನ್ ಬೈಜಿ, ಮೀನ್ ಬತ್ತು ಪೋನಗ ಫುಲ್ ಕತ್ತಲೆ ಆಪುಂಡು.
ಬಾಯ್ ಬಾಯ್.
ಆಜಿ ಮುಪ್ಪತ್ತೈದು ನಿಮಿಷ ಆಪುಂಡು ಮೀನ್ ಬತ್ತು ಪೋನಗ, ಅಪಗ ಫುಲ್ ಕತ್ತಲೆ ಆಪುಂಡು.
ಮೆಲ್ಲ ಪೋ. ಏತ್ ಕತ್ತಲೆ ಆಪುಂಡು ಆಜರ ನಂಗತ ಮೈಂದು ಪೂರ ಶುರುವಾಂಡ್.
ಇನಿ ವೆಜ್ ಎಂಕ್ಲೆಗ್ ಎಲ್ಲೆಗ್ ಮೀನ್ ಕಾಂಡೆನೆ ಕಜ್ಜಿ ಮನ್ಪೊಲಿ ಪಂದ್ ದೆತ್ತೀಪಿನಿ. ಮೀನ್ದಾರ್ಲ ಬತ್ತೆರ್ ಅಲ್ಪ ಅಲ್ಪ ಒರ್ತಿ ದೆತ್ತೊನೊಂದುಲ್ಲೆರ್ ಮೀನ್.
ಬಂಗುಡೆ ಅವ.
ಬಂಗುಡೆ ಅಚ್ಚಿ ಬಂಗುಡೆ ಬುತ್ತಾಯಿ.
ಮೀನು ಮೂಲು ಬಾದ ಪಲಿಮಾರು.
ಮಲ್ಲ ಮಲ್ಲ ಬಂಗುಡೆ.
ಈ ಬೂತಾಯಿ ತನ್ನಾರ.
ಅವರ್ ಪಾಡ್ವೆರತ ಬೂತಾಯಿ ಬಂಗುಡೆ ಮಲ್ಲ ಮಲ್ಲ. ತಿರ್ತು ತೋಂಪು ಕತ್ತಲೆಗ್ ಪಶು ತಿರ್ತು ತೋಂಪು. ಮಗಲ ದೇವರಿಗೆ ಪೂ ಪಾಡ್ದು ಬೊಲ್ಪು ಮಾತ ದೀಯಲ್ ಬಯ್ಯದ.